ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾಮೃತ್ಯುಂಜಯ ಮಂತ್ರದ ಮೂಲ ಏನು ಹಾಗೂ ಅದರ ಹಿಂದೆ ಇರುವ ದಂತಕಥೆ ಏನು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಮತ್ತು ಎಲ್ಲರೂ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಇದು ಮಾರ್ಕಂಡೇಯನಿಗೆ ಸಾವಿನಿಂದ ರಕ್ಷಣೆ ನೀಡಿದ ಶಿವನ ಭಕ್ತಿಯ ಕಥೆಯಾಗಿದೆ. ಇದು ನಂಬಿಕೆಯ ಶಕ್ತಿ ಮತ್ತು ಪ್ರಾಮಾಣಿಕ ಪ್ರಾರ್ಥನೆಯಿಂದ ದೊರೆಯಬಹುದಾದ ಆಶೀರ್ವಾದಗಳನ್ನು ಸಾಕಾರಗೊಳಿಸುತ್ತದೆ. ಈ ಕಥೆಯಲ್ಲಿ ಬರುವ ಪಾತ್ರಗಳ ಬಗ್ಗೆ ನೋಡೋಣ ಬನ್ನಿ. ಮೊದಲನೆಯದಾಗಿ ಮಾರ್ಕಂಡೇಯ. ಮಾರ್ಕಂಡೇಯನು ಶಿವನ ಮೇಲಿನ ಭಕ್ತಿ ಮತ್ತು ಸಾವಿನ ದೇವರು ಯಮರಾಜನೊಂದಿಗೆ ಮುಖಾಮುಖಿಗೆ ಹೆಸರುವಾಸಿಯಾದ ಹಿಂದೂ ಧರ್ಮ ಗ್ರಂಥಗಳಲ್ಲಿನ ಪೌರಾಣಿಕ ವ್ಯಕ್ತಿ. ಎರಡನೆಯ ವ್ಯಕ್ತಿ ಋಷಿ ಮೈಕಂಡನ ಪಾತ್ರ. ಋಷಿ ಮೃಕಂಡ ಒಬ್ಬ ಪೂಜ್ಯ ಋಷಿಯಾಗಿದ್ದು, ಅವರು ಭಕ್ತಿ ಮತ್ತು ತಪಸ್ಸಿಗೆ ಹೆಸರುವಾಸಿಯಾಗಿದ್ದರು. ಮಕ್ಕಳನ್ನು ಹೊಂದಲು ಅಸಮರ್ಥನೆಯನ್ನು ಹೋಗಲಾಡಿಸಲು ಶಿವನ ಆಶೀರ್ವಾದವನ್ನು ಬಯಸುತ್ತಾರೆ. ಮೂರನೆಯ ಪಾತ್ರ ಶಿವ. ಹಿಂದೂ ಧರ್ಮದಲ್ಲಿ ಶಿವನು ಪ್ರಮುಖ ದೇವತೆಯಾಗಿ ಗಮನಾರ್ಹ ಪ್ರಾಮುಖ್ಯತೆಯನ್ನು ಹೊಂದಿದ್ದಾನೆ. ದುಷ್ಟ ಶಕ್ತಿಗಳನ್ನು ಜಯಿಸುವವನು ಮತ್ತು ಸಾರ್ವತ್ರಿಕ ಬದಲಾವಣೆಯ ವೇಗವರ್ಧಕನ ಪಾತ್ರಕ್ಕಾಗಿ ಪೂಜಿಸಲ್ಪಡುತ್ತಾನೆ. ವಿವಿಧ ರೂಪಗಳಲ್ಲಿ ಚಿತ್ರಿಸಲ್ಪಟ್ಟಿರುವ ಅವನನ್ನು ಆಳವಾದ ಧ್ಯಾನದಲ್ಲಿ ತೊಡಗಿರುವ ಶಾಂತ ತಪಸ್ವಿಯಾಗಿ ಅಥವಾ ಮೂರನೇ ಕಣ್ಣು, ಕುತ್ತಿಗೆಯ ಸುತ್ತಲೂ ಹೆಣೆದುಕೊಂಡಿರುವ ಸರ್ಪ ಮತ್ತು ಕೈಯಲ್ಲಿ ತ್ರಿಶೂಲವನ್ನು ದೃಢವಾಗಿ ಹಿಡಿದಿರುವ ದೈವಿಕ ನರ್ತಕನಾಗಿ ಚಿತ್ರಿಸಲಾಗಿದೆ. ನಾಲ್ಕನೆಯ ಪಾತ್ರ ಭಗವಾನ್ ಯಮನ ಪಾತ್ರ. ಭಗವಾನ್ ಯಮನು ಹಿಂದೂಗಳ ಸಾವಿನ ದೇವರು ಮತ್ತು ಮರಣಾನಂತರದ ಜೀವನದ ಅಧಿಪತಿಯಾಗಿದ್ದು, ಸತ್ತವರ ಆತ್ಮಗಳನ್ನು ನಿರ್ಣಯಿಸುತ್ತಾನೆ ಮತ್ತು ಮುಂದಿನ ಜಗತ್ತಿನಲ್ಲಿ ಅವರ ಭವಿಷ್ಯವನ್ನು ನಿರ್ಧರಿಸುತ್ತಾನೆ. ಋಷಿ ಮೃಕಂಡು ಮತ್ತು ಅವನ ಪತ್ನಿ ಮರುದ್ಮತಿ ಮಗುವನ್ನು ಗರ್ಭಧರಿಸಲು ಸಾಧ್ಯವಾಗದ ಕಾರಣ ದುಃಖದಿಂದ ತುಂಬಿದ್ದರು. ಅವರು ಶಿವನ ಆಶೀರ್ವಾದವನ್ನು ಕೋರಿ ಪ್ರಾರ್ಥನೆ ಮಾಡಿದರು. ದೀರ್ಘ ತಪಸ್ಸು ಮಾಡಿದ ನಂತರ ಶಿವನು ಅವರ ಮುಂದೆ ಕಾಣಿಸಿಕೊಂಡು ವರವನ್ನು ನೀಡಿದನು. ಆದಾಗ್ಯೂ ಒಂದು ಷರತ್ತು ಇತ್ತು. ಅವರು ಮಗನಿಗೆ ಉತ್ತಮ ಬುದ್ಧಿವಂತಿಕೆ ಇರಬಹುದು, ಆದರೆ ಕಡಿಮೆ ಜೀವಿತಾವಧಿ ಇರಬಹುದು, ಅಥವಾ ದೀರ್ಘ ಜೀವಿತಾವಧಿ ಇರಬಹುದು, ಆದರೆ ಬೌದ್ಧಿಕ ಪರಾಕ್ರಮದ ಕೊರತೆ ಇರಬಹುದು.
ಬುದ್ಧಿಮತ್ತೆಯ ಮಾರ್ಗವನ್ನು ಆರಿಸಿಕೊಂಡು ಮೃಕಂಡು ಮತ್ತು ಅವನ ಪತ್ನಿ ತಮ್ಮ ಮಗ ಮಾರ್ಕಂಡೇಯನನ್ನು ಈ ಲೋಕಕ್ಕೆ ಸ್ವಾಗತಿಸಿದರು. ಮಾರ್ಕಂಡೇಯ ಹದಿಹರೆಯದವನಾದಂತೆ ಅವನ ಹೆತ್ತವರು ಅವನ ಭವಿಷ್ಯದ ಬಗ್ಗೆ ಚಿಂತಿತರಾದರು. ಅವರ ದುಃಖವನ್ನು ಗಮನಿಸಿದ ಮಾರ್ಕಂಡೇಯ ಸತ್ಯವನ್ನು ಕಲಿಯಲು ಒತ್ತಾಯಿಸಿದನು. ಅವರು ಶಿವನೊಂದಿಗೆ ಮಾಡಿಕೊಂಡಿದ್ದ ಚೌಕಾಶಿಯನ್ನು ಬಹಿರಂಗಪಡಿಸಿದರು. ತನ್ನ ಹೆತ್ತವರನ್ನು ಒಂಟಿಯಾಗಿ ಬಿಡದಿರಲು ದೃಢ ನಿಶ್ಚಯದಿಂದ ಮಾರ್ಕಂಡೇಯನು ಶಿವಲಿಂಗದ ಮುಂದೆ ಶಿವನನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ ಸ್ವಂತ ತಪಸ್ಸು ಕೈಗೊಂಡನು. ಈ ಸಮಯದಲ್ಲಿ ಮಾರ್ಕಂಡೇಯನು ಶಿವನನ್ನು ಸಮಾಧಾನಪಡಿಸಲು ಮಹಾಮೃತ್ಯುಂಜಯ ಮಂತ್ರವನ್ನು ರಚಿಸಿದನೆಂದು ಹೇಳಲಾಗುತ್ತದೆ. ಸಾವಿನ ದೇವರಾದ ಯಮರಾಜನು ಮಾರ್ಕಂಡೇಯನ ಜೀವನವನ್ನು ಪಡೆಯಲು ತನ್ನ ದೂತನನ್ನು ಕಳುಹಿಸಿದಾಗ ಆ ಯುವ ಭಕ್ತನು ಆಳವಾದ ಧ್ಯಾನದಲ್ಲಿ ಮುಳುಗಿದ್ದನು. ದೂತನು ಬರಿಗೈಯಲ್ಲಿ ಹಿಂತಿರುಗಿದನು. ಇದನ್ನು ಕಂಡ ಯಮರಾಜನು ಸ್ವತಃ ಮಾರ್ಕಂಡೇಯನ ಜೀವನವನ್ನು ತೆಗೆದುಕೊಳ್ಳಲು ಇಳಿದನು. ಆದಾಗ್ಯೂ, ಮಾರ್ಕಂಡೇಯನು ಕರುಣೆಗಾಗಿ ಬೇಡುತ್ತಾ ಶಿವಲಿಂಗಕ್ಕೆ ಅಂಟಿಕೊಂಡನು. ತನ್ನ ಕರ್ತವ್ಯವನ್ನು ಪೂರೈಸುವ ಕ್ರಿಯೆಯಲ್ಲಿ ಯಮರಾಜನು ಮಾರ್ಕಂಡೇಯನ ಮೇಲೆ ತನ್ನ ಕುಣಿಕೆಯನ್ನು ಹಾಕಿದನು. ಆದರೆ ಅದು ಅಜಾಗರೂಕತೆಯಿಂದ ಶಿವಲಿಂಗದ ಸುತ್ತಲೂ ಬಿದ್ದಿತು. ಈ ಕೃತ್ಯದಿಂದ ಕೋಪಗೊಂಡ ಶಿವನು ತಕ್ಷಣವೇ ಯಮರಾಜನನ್ನು ಸೋಲಿಸಿದನು. ಬ್ರಹ್ಮಾಂಡದ ಸಮತೋಲನಕ್ಕೆ ಉಂಟಾದ ಈ ಅಡಚಣೆಯಿಂದ ಗಾಬರಿಗೊಂಡ ದೇವತೆಗಳು ಯಮರಾಜನನ್ನು ಪುನರುಜ್ಜೀವನಗೊಳಿಸುವಂತೆ ಶಿವನನ್ನು ಬೇಡಿಕೊಂಡರು. ಪಶ್ಚಾತ್ತಾಪಪಟ್ಟ ಶಿವನು ಮಾರ್ಕಂಡೇಯನಿಗೆ ದೀರ್ಘಾಯುಷ್ಯವನ್ನು ನೀಡಬೇಕೆಂಬ ಷರತ್ತಿನ ಮೇಲೆ ಯಮರಾಜನನ್ನು ಮತ್ತೆ ಬದುಕಿಸಿದನು. ಎಲ್ಲ ದೇವರುಗಳು ಈ ಒಪ್ಪಂದಕ್ಕೆ ಒಪ್ಪಿಕೊಂಡವು. ಮಹಾಮೃತ್ಯುಂಜಯ ಮಂತ್ರಕ್ಕೆ ಸಂಬಂಧಿಸಿದ ಮತ್ತೊಂದು ದಂತಕಥೆಯೆಂದರೆ, ಋಷಿ ಮಾರ್ಕಂಡೇಯ ಈ ರಹಸ್ಯ ಮಂತ್ರದ ಜ್ಞಾನವನ್ನು ಅವನು ಹೊಂದಿದ್ದನು. ಇದರಿಂದಾಗಿ ಅವನೇ ಅದರ ಜ್ಞಾನದ ಏಕೈಕ ರಕ್ಷಕನಾದನು. ಒಮ್ಮೆ ಚಂದ್ರನು ರಾಜ ದಕ್ಷನಿಂದ ಶಾಪವನ್ನು ಅನುಭವಿಸಿದನು ಮತ್ತು ಋಷಿ ಮಾರ್ಕಂಡೇಯನು ಚಂದ್ರನ ಪರಿಹಾರಕ್ಕಾಗಿ ದಕ್ಷನ ಮಗಳು ಸತಿಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಅರ್ಪಿಸಿದನು. ಹೀಗೆ ಈ ಮಂತ್ರವು ಪ್ರಸಿದ್ಧವಾಯಿತು. ಪರ್ಯಾಯ ಆವೃತ್ತಿಯಲ್ಲಿ ಋಷಿ ಕಹೋಲರು ಶಿವನಿಂದ ಬೀಜ ಮಂತ್ರವನ್ನು ಪಡೆದರು ಎಂದು ನಂಬಲಾಗಿದೆ. ನಂತರ ಅದನ್ನು ಅವರು ಋಷಿ ಶುಕ್ರಾಚಾರ್ಯರಿಗೆ ವರ್ಗಾಯಿಸಿದರು. ಈ ಮಂತ್ರವು ಅಂತಿಮವಾಗಿ ಋಷಿ ದಧೀಚನನ್ನು ತಲುಪಿತು. ಅವರು ಅದನ್ನು ರಾಜ ಕ್ಷುವನೊಂದಿಗೆ ಹಂಚಿಕೊಂಡರು. ಇದರಿಂದಾಗಿ ಇದು ಶಿವಪುರಾಣದಲ್ಲಿ ಸೇರ್ಪಡೆಯಾಯಿತು.
ಮಹಾಮೃತ್ಯುಂಜಯ ಮಂತ್ರವನ್ನು ರುದ್ರ ಮಂತ್ರ ಎಂದು ಕರೆಯಲಾಗುತ್ತದೆ. ಇದು ಶಿವನ ಉಗ್ರ ರೂಪವನ್ನು ಸಂಕೇತಿಸುತ್ತದೆ. ಇದನ್ನು ತ್ರಯಂಬಕ ಮಂತ್ರ ಎಂದು ಕರೆಯಲಾಗುತ್ತದೆ. ಇದು ಶಿವನ ಮೂರು ಕಣ್ಣುಗಳನ್ನು ಸೂಚಿಸುತ್ತದೆ ಮತ್ತು ಕೆಲವೊಮ್ಮೆ ಜೀವನವನ್ನು ಪುನಃಸ್ಥಾಪಿಸುವ ಅಭ್ಯಾಸದೊಂದಿಗೆ ಅದರ ಸಂಬಂಧದಿಂದಾಗಿ ಇದನ್ನು ಮೃತ್ಯು ಸಂಜೀವಿನಿ ಮಂತ್ರ ಎಂದು ಕರೆಯಲಾಗುತ್ತದೆ. ಶಿವನ ವಿನಾಶಕಾರಿ ಮತ್ತು ತೀವ್ರ ರೂಪವಾದ ರುದ್ರನು ಈ ಮಂತ್ರದೊಂದಿಗೆ ಸಂಬಂಧ ಹೊಂದಿರುವ ದೇವತೆ. ವೇದಗಳಲ್ಲಿ ಇದು ಮೂರು ಪಠ್ಯಗಳಲ್ಲಿ ಕಂಡುಬರುತ್ತದೆ. ಋಗ್ವೇದ, ಯಜುರ್ವೇದ ಮತ್ತು ಅಥರ್ವ ವೇದಗಳಲ್ಲಿ ಕಂಡುಬರುತ್ತದೆ. ಈ ಮಂತ್ರದ ಅರ್ಥ ಏನೆಂಬುದನ್ನು ಇವಾಗ ನೋಡೋಣ ಬನ್ನಿ. ನಾವು ಮೂರು ಕಣ್ಣುಗಳನ್ನು ಹೊಂದಿರುವ ಶಿವನನ್ನು ಪೂಜಿಸುತ್ತೇವೆ. ಅವನು ಪರಿಮಳಯುಕ್ತ ಮತ್ತು ಎಲ್ಲ ಜೀವಿಗಳನ್ನು ಪೋಷಿಸುತ್ತಾನೆ. ಮಾಗಿದ ಸೌತೆಕಾಯಿಯು ತನ್ನ ಬಳ್ಳಿಯಿಂದ ಸಲೀಸಾಗಿ ಬಿಡುಗಡೆಯಾಗುವಂತೆ ನಾವು ಸಾವಿನ ಹಿಡಿತದಿಂದ ಮುಕ್ತರಾಗೋಣ ಮತ್ತು ನಮ್ಮ ಅಮರ ಸ್ವಭಾವದ ಸಾಕ್ಷಾತ್ಕಾರವನ್ನು ಪಡೆಯೋಣ ಎಂಬಂತಾಗಿದೆ. ಮಹಾಮೃತ್ಯುಂಜಯ ಮಂತ್ರವು ಸಾವಿನ ಪರಿಕಲ್ಪನೆಯನ್ನೇ ಪ್ರಶ್ನಿಸಿದ ಸಮರ್ಪಿತ ಋಷಿ ಮಾರ್ಕಂಡೇಯರಿಂದ ಅಮೂಲ್ಯವಾದ ಕೊಡುಗೆಯಾಗಿ ಹುಟ್ಟಿಕೊಂಡಿತು. ಅವರ ಅಚಲ ಭಕ್ತಿ ಮತ್ತು ಶಿವನ ಹಸ್ತಕ್ಷೇಪದ ಮೂಲಕ ಮಂತ್ರವು ಮೃತ್ಯುತೆಯನ್ನು ಮೀರುವ ಮತ್ತು ಒಳಗಿನ ಕಾಲಾತೀತ ಸಾರವನ್ನು ಜಾಗೃತಗೊಳಿಸುವ ಪ್ರಬಲ ಸಾಧನವಾಗಿ ವಿಕಸನಗೊಂಡಿತು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.